ಗ್ಯಾಂಗ್ನಿಂದ ಧರ್ಮಸ್ಥಳಕ್ಕೆ ಕಳಂಕ ಬಂದಿದೆ. ಹಾಗಾಗಿ ಅದನ್ನ ಶುದ್ಧೀಕರಿಸುವ ಉದ್ದೇಶದಿಂದ ಸೆಪ್ಟೆಂಬರ್ ಎರಡರಂದು ಗಂಗಾ ಮತ್ತು ತುಂಗಾ ನದಿಗಳ ನೀರನ್ನ ತೆಗೆದುಕೊಂಡು ಧರ್ಮಸ್ಥಳಕ್ಕೆ ತೆರಳುವುದಾಗಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಇ ಕಾಂತೇಶ್ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತು ಹಾಕಲಾಗಿದೆ ಎಂದು ಬುರುಡೆ ಗ್ಯಾಂಗ್ ಸುಳ್ಳು ಹೇಳುವ ಮೂಲಕ ಧರ್ಮಸ್ಥಳದ ಘನತೆಗೆ ಧಕ್ಕೆ ತಂದಿದೆ. ಆದ್ದರಿಂದ ಆ ಪವಿತ್ರ ಸ್ಥಳವನ್ನ ಶುದ್ಧೀಕರಿಸಲು ಸೆಪ್ಟೆಂಬರ್ ಎರಡರಂದು ಬೆಳಗ್ಗೆ ಎಂಟು ಗಂಟೆಗೆ ತಮ್ಮ ಮನೆಯಿಂದ ನೂರಾರು ವಾಹನಗಳಲ್ಲಿ ಪ್ರಯಾಣ ಬೆಳೆಸುವುದಾಗಿ ಕಾಂತೇಶ್ ತಿಳಿಸಿದರು.
ಸಾವಿರಾರು ಹೆಣಗಳನ್ನ ನಾವು ಊಟತೀನಿ ಅಂತ ಆ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ನಿಂದ ಧರ್ಮಸ್ಥಳ ಶುದ್ಧೀಕರಣ ಆಗ್ಬೇಕು ಅನ್ನಂತ ಅನೇಕ ಹಿಂದೂಗಳ ಭಾವನೆ. ಈ ಭಾವನೆಗಳಿಗೆ ನಾವೆಲ್ಲರೂ ಕೂಡ ಸ್ಪಂದಿಸಿ ಇದೇ ಸೆಪ್ಟೆಂಬರ್ ಎರಡನೇ ತಾರೀಕು ಗಂಗೆಯ ತೀರ್ಥ ಮತ್ತು ತುಂಗೆಯ ತೀರ್ಥ ಇದೆರಡನ್ನೂ ಕೂಡ ತಗೊಂಡು ನೂರಾರು ವಾಹನಗಳ ಮುಖಾಂತರ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಎಲ್ಲ ಬೀದಿಗಳಲ್ಲಿ ಈ ಒಂದು ಶುದ್ಧೀಕರಣದ ಕೆಲಸ ನಾವು ಧರ್ಮಸ್ಥಳ ಭಕ್ತರ ಒಂದು ವೃಂದದಿಂದ ನಾವು ಮಾಡೋರಿದ್ದೀವಿ. ಸೆಪ್ಟೆಂಬರ್ ಎರಡನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ನಮ್ಮ ಮನೆಯಿಂದ ನಾವೆಲ್ಲರೂ ಕೂಡ ನೂರಾರು ವಾಹನಗಳಲ್ಲಿ ನಾವೆಲ್ಲರೂ ಕೂಡ ತೆರಳೋರಿದ್ದೀವಿ. ಈ ಒಂದು ನೇತೃತ್ವವನ್ನು ನನ್ನ ತಂದೆಯವರಂತ ಕೆ ಎಸ್ ಈಶ್ವರಪ್ಪನವ್ರ ನೇತೃತ್ವದಲ್ಲಿ ಎಲ್ಲ ಹಿಂದೂ ಬಾಂಧವರು, ಸಮಸ್ತ ಧರ್ಮಸ್ಥಳದ ಏನು ಭಕ್ತ ಮಂಡಳಿ ಇರ್ಬೋದು, ವೀರೇಂದ್ರ ಹೆಗ್ಗಡೆಯವರ ಅನುಯಾಯಿಗಳು ಅವರೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಬರಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ.
ನೇತ್ರಾವತಿ ನದಿ ಶುದ್ಧ ಅಲ್ವಾ?
ಅಲ್ಲೊಂದು ತಗೊಳ್ತೀವಿ, ಅದನ್ನು ತಗೊಳ್ತೀವಿ. ಎಲ್ಲಾ ನದಿಯ ನೀರನ್ನು ಕೂಡ ನಾವು ಹಿಂದೂಗಳು ನಾವು ತೀರ್ಥ ನಾವು ಎಲ್ಲಾ ಬಂದೆ ಬಂದೆ
ಅಲ್ಲ, ಈಗ ಅಲ್ಲಲ್ಲ, ಈಗ ಸ್ಟೇಟ್ ಎಲ್ಲೆಲ್ಲಿಂದ ಬಂದು ನೇತ್ರಾವತಿ ನದಿ ಸ್ನಾನ ಮಾಡ್ತಾರೆ, ಪವಿತ್ರ ಸ್ನಾನ ಅಂತ. ನೀವು ಇಲ್ಲೆಲ್ಲಿಂದ ತಗೊಂಡೋಗಿ ಅಲ್ಲಿ ಅಲ್ಲಿ ಪವಿತ್ರ ಮಾಡೋದು ಬೇಡ ನೀವು.
ಇಲ್ಲೆಲ್ಲಿನ ಅಲ್ಲ, ಪ್ರತಿಯೊಬ್ಬ ಹಿಂದೂಗಳ ಭಾವನೆ ಮೂಲ ನದಿ ಯಾವ್ದಪ್ಪ ಅಂತಂದ್ರೆ ಅದು ಗಂಗೆ. ಗಂಗೆಯ ನದಿಯನ್ನ ನಾವು ತಗೊಂಡು ಹೋಯ್ತು. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಪವಿತ್ರವಾದಂತ ಗಂಗೆಯ ತೀರ್ಥ ತಗೊಂಡು ಹೋದಂತ ಸಂದರ್ಭದಲ್ಲಿ ಅದು ಶುದ್ಧೀಕರಣ ಆಗ್ಬೇಕು. ಗಂಗೆ, ತುಂಗೆ, ನೇತ್ರಾವತಿ ಪ್ರತಿಯೊಂದನ್ನು ಕೂಡ ಹಿಂದೂಗಳ ಭಾವನೆಯಲ್ಲಿ ಇರ್ತಕ್ಕಂಥದ್ದು ನಮ್ಮ ಪ್ರತಿನಿತ್ಯದ ತೀರ್ಥನೇ ಅದು. ಹಾಗಾಗಿ ಪ್ರೋಕ್ಷಣೆ ಮಾಡಿ ಆ ಒಂದು ಧರ್ಮಸ್ಥಳ ಶುದ್ಧೀಕರಣ ಆಗ್ಬೇಕು ಅಂತ ಸಂದರ್ಭ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಸಾವಿರಾರು ಹೆಣಗಳನ್ನ ನಾವು ಊಟತೀನಿ ಅಂತ ಆ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ನಿಂದ ಧರ್ಮಸ್ಥಳ ಶುದ್ಧೀಕರಣ ಆಗ್ಬೇಕು ಅನ್ನಂತ ಅನೇಕ ಹಿಂದೂಗಳ ಭಾವನೆ. ಈ